Hi friends, welcome back. ಇವತ್ತಿನ ಒಂದು ವಿಷಯ ಏನಪ್ಪ ಅಂತೇಳಿದರೆ, ನಾವು ಮುಸ್ಸಂಜೆ ಟೈಮಲ್ಲಿ ಲೈಟ್ ಹಾಕಿದ್ಮೇಲೆ ಇವೆಲ್ಲ ಮಾಡಿದ್ರೆ ನಾವು ಆರ್ಥಿಕ ಪರಿಸ್ಥಿತಿನ ಸಿಕ್ಕಾಪಟ್ಟೆ ತುಂಬ ಹತ್ತಿರದಿಂದ ಎದುರಿಸಬೇಕಾಗತ್ತೆ. ಅಂದರೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಇವನ್ನೆಲ್ಲ ಮಾಡಬಾರ್ದು ಅಂತೇಳಿ ಇವತ್ತಿನ ನನಗೆ ಗೊತ್ತಿರುವಂಥ ನಾಲೆಡ್ಜ್ ಮುಖಾಂತರ ಈ ಒಂದು ವಿಡಿಯೋನ ಹೆಲ್ಪ್ ಆಗುತ್ತೆ ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತೇಳಿದ್ರೆ, ಇವನ್ನೆಲ್ಲ ಮಾಡೋದ್ರಿಂದ, ಇವೆಲ್ಲ ಚಟುವಟಿಕೆಗಳು ನೀವು ಮಾಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಇನ್ನೂ ನಿಮ್ಮ ಮನೇಲಿ ಜಾಸ್ತಿ ಆಗುತ್ತೆ. ಲಕ್ಷ್ಮಿ ಅನ್ನೋದು ನಿಮ್ಮ ಮನೇಲಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಫಸ್ಟ್ ಒನ್ ಯಾವುದಪ್ಪ ಅಂತ ಹೇಳಿದ್ರೆ, ಕಸನ ಗುಡಿಸ್ಬಾರ್ದು ಲೈಟ್ ಹಾಕಿದ್ಮೇಲೆ ಮುಸ್ಸಂಜೆ ವೇಳೆಯಲ್ಲಿ ಅನ್ನೋ ಒಂದು ಕಿವಿ ಮಾತು ನಮ್ಗೆಲ್ಲರಿಗೂ ಗೊತ್ತಿರುವಂಥ ಒಂದು ವಿಷಯ. ಮುಂಚೆ ಆಗಿನ ಕಾಲದಲ್ಲಿ ಏನಕ್ಕೆ ಹೇಳ್ತಾಯಿದ್ರು, ಇದರ ಒಂದು ಗುರಿ ಏನಿತ್ತು ಈ ಒಂದು ಕಸ ಗುಡಿಸ್ಬಾರ್ದು ಅಂತ ಹೇಳೋದಕ್ಕೆ, ಏನದಕ್ಕೆ ಇಂಟೆನ್ಷನ್ ಏನಿತ್ತು ಅಂತ ಹೇಳಿದ್ರೆ, ಅವಾಗೆಲ್ಲ UPS ಆಗಿರ್ಬೋದು ಅಥವಾ ಈ ಥರ ಏನು ಕತ್ತಲೆ ಇಲ್ಲದೇ ಇರೋ ಹಾಗೆ ಅಂತ ಈಗ ಬಂದಿರುವಂಥ ಬಲ್ಬ್ಗಳಾಗಿರ್ಬೋದು, ಇವೆಲ್ಲ ಫೆಸಿಲಿಟೀಸ್ ಇಲ್ಲದೇ ಇರೋವಂಥ ಒಂದು ಕಾರಣ ಅವಾಗೆಲ್ಲ ಮನೇಲಿ ಏನಾದರೂ ಒಂದು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು ಕಳೆದೋದ್ರೆ ನಾವು ಸೂರ್ಯನ ಬೆಳಕು ಇರಬೇಕಾದ್ರೆ ನಾವು ಕಸ ಗುಡಿಸಿದ್ರೆ ಅದರಲ್ಲಿ ನಾವು ಹುಡುಕಿದ್ರೆ ಸಿಗುತ್ತೆ. ಒಂದು ಸರಿ ನಾವು ಕಣ್ಣಾಡಿಸ್ಬಿಟ್ಟು ಈಚೆನ ಕಸನ ಹೊರಗಡೆ ಹಾಕಬೇಕು ಅನ್ನೋ ಒಂದು ರೂಢಿ ಉಂಟು, ಓಕೆನಾ. ಅದಾದಮೇಲೆ ಕತ್ತಲೆ ಆದಮೇಲೆ ಹಾಕಿದ್ರೆ ಆ ಒಂದು ವ್ಯಾಲ್ಯೂ ಇರುವಂಥ ಒಂದು ವಸ್ತು ನಮಗೆ ಸಿಗದೆ ಹೋಗ್ಬೋದು ಅನ್ನೋ ಒಂದು ಇಂಟೆನ್ಷನಿಂದ ಮಾಡಿರೋದು ಉಂಟು ಈ ಒಂದು. ಈಗೆಲ್ಲ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕಸ ಲಕ್ಷ್ಮಿ ಸಮಾನ ಅಂತ ಹೇಳ್ತಾರೆ, ಅದು ಖಂಡಿತನೂ ಹೌದು, ಓಕೆನಾ. ಹಾಗಾಗಿ ಮುಸ್ಸಂಜೆ ಟೈಮಲ್ಲಿ ಅಂದರೆ ಲೈಟ್ ಹಾಕಿದ್ಮೇಲೆ ನಾವು ಯಾವುದೇ ಒಂದು ಕಾರಣಕ್ಕೂ ಕಸನ ಗುಡಿಸೋದಕ್ಕೆ ಹೋಗಬಾರ್ದು. ಇದೊಂದು ತಲೆಯಲ್ಲಿ ಇಟ್ಕೋಬೇಕು. ಯಾಕಂದರೆ ಆ ಕಸನ ಹೊರಗಡೆ ಗುಡಿಸಿ ಹಾಕಿದ ತಕ್ಷಣ ಲೈಟ್ ಹಾಕಿದ್ಮೇಲೆ ನಾವು ಲಕ್ಷ್ಮಿನ ಮನೆಯಿಂದ ಹೊರಗಡೆ ಹಾಕುವಂಥ ಒಂದು ರೂಪನ ನಮಗೆ ತೋರಿಸುತ್ತೆ. ಹಾಗಾಗಿ ನಾವು ಕಸನ ಲೈಟ್ ಹಾಕೋಕ್ಕಿಂತ ಮುಂಚೆಯೇ ಗುಡಿಸ್ಬೇಕು. ಬೆಳಗ್ಗೆ ನಾವು ಕಸ ಗುಡಿಸಿ ಮಧ್ಯಾಹ್ನವೂ ಸಹ ಗುಡಿಸ್ಬಾರ್ದು, ಸಂಜೆ ಗುಡಿಸಿ ಆಚೆ ಹಾಕೋದ್ರಿಂದ, ಅಂದರೆ ಲೈಟ್ ಹಾಕೋಕ್ಕಿಂತ ಮುಂಚೆ ಗುಡಿಸಿ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ದರಿದ್ರ ಅನ್ನೋದು ಕಮ್ಮಿ ಆಗುತ್ತೆ. ಇದೊಂದು ಫಸ್ಟ್ ಪಾಯಿಂಟ್. ಇನ್ನು ನೆಕ್ಸ್ಟ್ ಅಂತ ಬಂದರೆ ಮನೇನ ಕ್ಲೀನ್ ಮಾಡ್ಬೋದು ನಾವು. ಜಾಡು ಹೊಡೆಯೋದಾಗಿರ್ಬೋದು, ಅಲ್ಲಲ್ಲೇ ಜಾಡು ಹಿಡ್ದಿರೋದನ್ನ ನಾವು ಕ್ಲೀನ್ ಮಾಡೋದಾಗಿರ್ಬೋದು, ಗ್ಲಾಸ್ನ ಕ್ಲೀನ್ ಮಾಡೋದಾಗಿರ್ಬೋದು, ಇವನ್ನೆಲ್ಲ ಏನಿದ್ರು ಮಧ್ಯಾಹ್ನ ಒಂದು ಟೈಮಲ್ಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈಗಲೂ ಸಹ ಕೆಲವೊಂದು ಮನೆಯಲ್ಲಿ ಅಥವಾ ನಾವು ಸಹ ಫಾಲೋ ಮಾಡ್ತಿರುವಂಥ ಒಂದು ಕೆಲವೊಂದು ಮಾತುಗಳು ಹೇಳಬೇಕು ಅಂದರೆ, ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಈಗಲೂ ಸಹ ಮನೆಗಳಲ್ಲಿ ಜಾಡು ಹೊಡೆಯೋದಾಗಿರ್ಬೋದು, ಫುಲ್ ಮನೆ ಕ್ಲೀನ್ ಮಾಡೋದಾಗಿರ್ಬೋದು ಈಗ ಮಾಡೋದಿಲ್ಲ. ಹಾಗಾಗಿ ಶುಕ್ರವಾರ, ಮಂಗಳವಾರ ಅಥವಾ ಲೈಟ್ ಹಾಕಿದ್ಮೇಲೆ ಏನನ್ನೋದು ಲಕ್ಷ್ಮಿ ನೆಲೆಸಿರ್ತಾಳೆ ಮನೆಯಲ್ಲಿ ಅನ್ನೋ ಒಂದು ಕಾರಣಕ್ಕೆ ಆ ಒಂದು ಟೈಮಲ್ಲಿ ನಾವು ಮನೆ ಕ್ಲೀನ್ ಮಾಡೋದು, ಡೀಪ್ಲಿ ಕ್ಲೀನ್ ಮಾಡೋದು, ಅವನ್ನೆಲ್ಲ ಮಾಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಇನ್ನೂ ಹದಗೆಡ್ತಾ ಬರುತ್ತೆ ಮನೆಯಲ್ಲಿ.
ಇನ್ನು ನೆಕ್ಸ್ಟ್ ಅಂತ ಬಂದರೆ ನೆಲನೂ ಸಹ ಕ್ಲೀನ್ ಮಾಡಬಾರ್ದು, ನೆಲನೂ ಸಹ ಒರೆಸ್ಬಾರ್ದು, ಓಕೆನಾ? ಇದು ಸಹ ಒಂದು ಶುಭ ತರುವಂಥ ಒಂದು ಕೆಲಸ ಅಲ್ಲ. ನಾವು ಕಸ ಗುಡಿಸೋದು ಎಷ್ಟು ನಾವು ಅಷ್ಟು ಶುಭ ಅಲ್ಲ ಅಂತ ಹೇಳ್ತೀವೋ ಹಾಗೆಯೇ ನೆಲ ಒರೆಸೋದೂ ಸಹ ನಮಗೆ ಅಷ್ಟು ಶೋಭೆ ತರೋದಿಲ್ಲ ಮನೆಗೆ. ಯಾಕಂದರೆ ಮೂಲೆ ಮೂಲೆ ನಾವು ಮನೆ ಒರೆಸೋದ್ರಿಂದ ಮೂಲೆಗಳಲ್ಲೂ ಸಹ ಲಕ್ಷ್ಮಿ ಇರ್ತಾಳೆ, ಅಲ್ಲೂ ಸಹ ಕಸನೂ ಇರುತ್ತೆ ಅಂತ ಹೇಳಿ. ಹಾಗಾಗಿ ನಾವು ಲೈಟ್ ಆಗೋಕ್ಕಿಂತ ಮುಂಚೆಯೇ ಇವೆಲ್ಲ ಏನಿದ್ರು ನಾವು ಕ್ಲೀನ್ ಮಾಡ್ಕೋಬೇಕು. ಅದು ಲೈಟ್ ಹಾಕಿದ್ಮೇಲೆ ಇವನ್ನೆಲ್ಲ ಕ್ಲೀನ್ ಮಾಡಬಾರ್ದು. ಇನ್ನೂ ನಮಗೆ ಡೀಪಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ನಾವು ಬೆಳಗಿನ ಜಾವ ಒಂದು 11, 11:30 ಒಳಗಡೆ ಆದರೆ ನಾವು ಮನೆ ನೆಲನ ಒರೆಸ್ಕೋಬೇಕು. ಆ ಮಧ್ಯಾಹ್ನ ಅಂದರೆ ಮಠ ಮಧ್ಯಾಹ್ನದಲ್ಲೂ ಸಹ ನಾವು ನೆಲನ ಒರೆಸ್ಬಾರ್ದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಇದನ್ನು ಸಹ ಫಾಲೋ ಮಾಡಬೇಡಿ. ಇನ್ನೊಂದೇನಪ್ಪ ಅಂತೇಳಿದ್ರೆ, ಮುಸ್ಸಂಜೆ ಅಂದರೆ ಲೈಟ್ ಹಾಕಿದ ಮೇಲೆ ಹೆಣ್ಣು ಮಕ್ಕಳು ಮನೇಲಿ ಏನಾದರೂ ಇದ್ದರೆ ಅವರು ತಲೆನ ಬಿಚ್ಚಬಾರ್ದು, ತಲೆನ ಫ್ರೀ ಹೇರ್ ಬಿಟ್ಕೊಂಡು ಓಡಾಡಬಾರ್ದು ಅಥವಾ ತಲೆ ಬಾಚಬಾರ್ದು. ಇನ್ನೊಂದು ನೆಕ್ಸ್ಟ್ ಇನ್ನು ಇಂಪಾರ್ಟೆಂಟ್ ಏನಪ್ಪ ಪಾಯಿಂಟ್ ಅಂತ ಹೇಳಿದ್ರೆ, ಕೂದಲು ಬಿಟ್ಕೊಂಡು ಪೂಜೆನ ಮಾಡಬಾರ್ದು. ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಏನು ಹೇಳ್ತಾರೆ ಶಾಸ್ತ್ರದ ಪ್ರಕಾರ ಅಂತ ಹೇಳಿದ್ರೆ, ಮಾರಮ್ಮ ಅಂದರೆ ಗ್ರಾಮ ದೇವತೆ. ಆ ಒಂದು ಗ್ರಾಮದಲ್ಲಿ ಯಾವುದಿರುತ್ತೋ ಆ ಒಂದು ಗ್ರಾಮ ದೇವತೆ ಅಂದರೆ ಮಾರಮ್ಮನ ಒಂದು ಆಹ್ವಾನ ಅದೇ ಥರ ಇರುತ್ತೆ. ಮಾರಮ್ಮ ಮನೇಲಿ ಇಟ್ಕೊಳ್ಳೋಕ್ಕೆ ಸಾಧ್ಯನಾ? ಮಾರಮ್ಮ ಅಂತೇಳಿದ್ರೆ ಅವಳು ಕೂದಲು ಬಿಟ್ಕೊಳ್ಳೋದು, ಸಿಟ್ಟಿನಲ್ಲಿರೋದು, ಕುಣಿಯೋದು, ಈ ಥರ ಎಲ್ಲ ನಾವು ಯೂಶ್ವಲಿ ನೋಡಿರ್ತೀವಿ. ಆ ಒಂದು ಆಹ್ವಾನ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಟೈಮು ಚೆನ್ನಾಗಿಲ್ದೇ ಇದ್ದಾಗ ಅದು ಆ ಥರ ಒಂದು ಸೂಚನೆ ಕೊಡುತ್ತೆ ಅನ್ನೋ ಒಂದು ಇದರಲ್ಲಿ. ಇನ್ನೊಂದು, ಹೆಣ್ಣು ಮಕ್ಕಳು ಲೈಟ್ ಹಾಕಿದ್ಮೇಲೆ ಕೂದಲು ಬಿಟ್ಕೊಳ್ಳೋದ್ರಿಂದ ಒಂದು ನೆಗೆಟಿವ್ ಎನರ್ಜಿ ಒಂದು ಇನ್ಪುಟ್ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳು ಮನೆಯಲ್ಲಿ ಕೂದಲು ಬಿಟ್ಕೊಂಡು ಆಗಿರ್ಬೋದು, ಕೂದಲು ಬಿಟ್ಕೊಂಡು ತಲೆ ಬಾಚೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಇವೆಲ್ಲ ಮಾಡೋದು ತುಂಬ ಅಂದರೆ ತುಂಬ ಅಮಂಗಳಕರ. ಲಕ್ಷ್ಮಿಗೆ ಅದು ಶ್ರೇಷ್ಠ ಅಲ್ಲ. ಇದರಿಂದನೂ ಸಹ ಆರ್ಥಿಕ ನಿಮ್ಮ ಪರಿಸ್ಥಿತಿ ಇನ್ನೂ ಜಾಸ್ತಿ ಹದಗೆಡುವಂಥ ಮತ್ತು ಆ ಒಂದು ಸಮಸ್ಯೆಗೆ ಮನೆಯವರೆಲ್ಲರೂ ಸಹ ಗುರಿಯಾಗುವಂಥ ಒಂದು ಚಾನ್ಸಸ್ಸು ತುಂಬ ಅಂದರೆ ತುಂಬ ಇರುತ್ತೆ. ನೆಕ್ಸ್ಟ್ ಅಂತ ಬಂದರೆ ಹುಣಸೆ ಹಣ್ಣು. ಹುಣಸೆ ಹಣ್ಣು ಸಹ ಒಂದು ಲಕ್ಷ್ಮಿ ಸಮಾನ. ಈ ಒಂದು ವಸ್ತುನ ಆಗಿರ್ಬೋದು, ಲೈಟ್ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ನಾವು ಬೇರೆಯವ್ರು ಬಂದು ಕೇಳ್ತಿದ್ದಾರೆ, ಇಂಟೆನ್ಷನಿಗೆ ಕೇಳ್ತಾರ, ಗೊತ್ತಿಲ್ಲದೆ ಕೇಳ್ತಾರ, ಗೊತ್ತಿಲ್ಲದೆ ಕೇಳ್ತಾರ, ಅದು ಸೆಕೆಂಡ್ರಿ. ಬಟ್ ಈ ಒಂದು ವಸ್ತುನ ನಾವು ಲೈಟ್ ಹಾಕಿದ್ಮೇಲೆ ಕೊಡೋಕೆ ಹೋಗಬಾರ್ದು. ಈಗ ಕೊಟ್ಟರೆ ಏನಾಗುತ್ತೆ ಅಂತೇಳಿದ್ರೆ ನಮ್ಮ ಮನೆಯಿಂದ ಲಕ್ಷ್ಮಿನ ಅವ್ರ ಮನೆಗೆ ಕೊಟ್ಟಂಗೆ ಆ ಥರ ಒಂದು ಸೂಚನೆ ಸಿಗುತ್ತೆ. ಕೊಡೋದು ಅಮಂಗಲ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಉಪ್ಪು. ಉಪ್ಪು ಸಹ ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಪ್ರಿಯವಾದದ್ದು. ಇದನ್ನು ಸಹ ನೀವು ಈಗಲೂ ಸಹ ಕೆಲವೊಂದು ದಿನಸಿ ಅಂಗಡಿಗಳಿಗೆ, ಗಂದಿಗೆ ಅಂಗಡಿಗಳಿಗೆ ಹೋದರೆ ಈಗಲೂ ಸಹ ಲೈಟ್ ಹಾಕಿದ್ಮೇಲೆ ಉಪ್ಪು ಕೊಡೋದಿಲ್ಲ. ಉಪ್ಪಾಗಿರ್ಬೋದು, ಸೂಜಿ ಆಗಿರ್ಬೋದು, ಇವನ್ನೆಲ್ಲ ಕೊಡೋದಿಲ್ಲ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಬಟ್ ಗೊತ್ತಿಲ್ಲ ಅಂದರೆ ಇದು ತಿಳ್ಕೊಳ್ಳಿ, ಇದು ಸಹ ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಹತ್ತಿರವಾದುದು. ಇದನ್ನು ಸಹ ಯಾರೇ ಬಂದು ಲೈಟ್ ಹಾಕಿದ್ಮೇಲೆ ಕೇಳಿದ್ರೆ ಕೊಡಬಾರ್ದು, ನೀವು ಸಹ ಕೊಡಬಾರ್ದು, ಅವ್ರು ಕೇಳಿದ್ರು ಸಹ ಕೊಡಬಾರ್ದು. ಇದು ಏನಂದರೆ ಲಕ್ಷ್ಮಿಗೆ ತುಂಬ ಹತ್ತಿರವಾದಂಥ ಒಂದು ವಸ್ತು, ಪ್ರಿಯವಾದಂಥ ವಸ್ತು, ಲಕ್ಷ್ಮಿ ಉಪ್ಪಲ್ಲೇ ಇರ್ತಾಳೆ ಅನ್ನೋ ಒಂದು ಮಾತು ಈಗ ಉಂಟು, ಓಕೆನಾ? ಇದು ಸಹ ನೀವು ಆರ್ಥಿಕ ಪರಿಸ್ಥಿತಿನ ತುಂಬ ಜಾಸ್ತಿ ಎದುರಿಸ್ತೀರ. ಹಾಗಾಗಿ ಇದನ್ನು ಸಹ ಖಾಲಿ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದಾಗಿರ್ಬೋದು, ಮುಸ್ಸಂಜೆ ಟೈಮಲ್ಲಿ ಕೊಡೋದಾಗಿರ್ಬೋದು, ಎರಡು ಸಹ ಮಾಡಬಾರ್ದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಮೊಸರು. ಕೆಲವ್ರಿಗೆ ಗೊತ್ತಿರುತ್ತೆ ಇದು, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಮೊಸರು ಅನ್ನೋದು ಲಕ್ಷ್ಮಿಗೆ ತುಂಬ ಹತ್ತಿರವಾದದ್ದು, ಪ್ರಿಯ ಅಂತಲೇ ಹೇಳ್ಬೋದು. ನಾವು ಯೂಶ್ವಲಿ ಏನಂದರೆ, ನಾವು ಲಕ್ಷ್ಮಿ ಏನಾದ್ರೂ ಒಂದು ಪೂಜೆ ಮಾಡ್ತಿದ್ದೀವಿ, ಮತ್ತೊಂದು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅಲ್ಲ, ಮೊಸರನ್ನ ಇಡೋದು ತುಂಬ ಶ್ರೇಷ್ಠ ಅಂತ ಹೇಳಿ ಸಂಪ್ರದಾಯದಿಂದ ಬಂದಿರುವಂಥ ಒಂದು ಮಾತು. ಅದನ್ನು ಸಹ ಇದನ್ನು ರೂಢಿಸ್ಕೊಂಡು ಬಂದಿರೋದು ಉಂಟು. ಹಾಗಾಗಿ ಮೊಸರನ್ನ ಯಾವುದೇ ಕಾರಣಕ್ಕೂ ಲೈಟ್ ಹಾಕಿದ್ಮೇಲೆ ಅಥವಾ ಶುಕ್ರವಾರ ಮಂಗಳವಾರ ಇದನ್ನು ಮನೆಯಿಂದ ಹೊರಗಡೆ ಕೊಡಬಾರ್ದು. ಅವತ್ತು ಆ ಒಂದು ವೇಳೆಯಲ್ಲಿ ಮನೆಗೆ ಮೊಸರು ಬಂದರೆ ಒಳ್ಳೆಯದು. ಬಟ್ ಆ ಒಂದು ಕೆಲಸನ ನೀವು ಮಾಡೋಕ್ಕೆ ಹೋಗಬೇಡಿ, ಬೇರೆಯವ್ರಿಗೆ ಕೊಡೋ ಒಂದು ಕೆಲಸನ ಮಾಡೋದಕ್ಕೆ ಹೋಗಬೇಡಿ. ನೀವು ತರೋದಾಗಲಿ ಬೇರೆಯವ್ರಿಗೆ ಕೊಡೋದಾಗಲಿ ಅದು ನಿಮಗೆ ಶುಭಕರ. ಶುಭಕರ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಅದು ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಆದಷ್ಟು ಬೇಗ ನಿವಾರಣೆ ಆಗುತ್ತೆ ಅನ್ನೋ ಒಂದು ಸೂಚನೆ ಕೊಡುತ್ತೆ. ರಾತ್ರಿ ವೇಳೆಯಲ್ಲಿ ಬಟ್ಟೆನ ಒಗೆಯಲೂಬಾರ್ದು ಅಥವಾ ಒಣಗಿಸಲೂಬಾರ್ದು. ಇದೊಂದು ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಬಟ್ಟೆ ಲೈಟ್ ಆಫ್ ಅಂದರೆ ಮುಸ್ಸಂಜೆ ಟೈಮಲ್ಲಿ ಲೈಟ್ ಹಾಕಿದ್ಮೇಲೆ ಒಗೆದ್ರೆ ಅದು ಅಶುಭ ಏನಾದರೂ ಒಂದು ನಡೀಬೋದು ಅನ್ನೋ ಒಂದು ಸೂಚನೆನ ಕೊಡ್ಬೋದು. ಇನ್ನೊಂದು, ಬಟ್ಟೆನ ಒಣಗಿಸಬಾರ್ದು, ಓಕೆನಾ? ರಾತ್ರಿ ವೇಳೆಯಲ್ಲಿ ಏನು ಈ ನಕಾರಾತ್ಮಕ ಶಕ್ತಿಗಳು ಏನು ವಾಸನೆಗೆ ಆ ಒಂದು ಬಟ್ಟೆನ ಹಿಡಿಬೋದು. ಆ ಬಟ್ಟೆ ನಮ್ಮ ಮನೆ ಒಳಗಡೆ ಬರೋದ್ರಿಂದ ಅಥವಾ ನಾವು ಹಾಕೊಳ್ಳೋದ್ರಿಂದ ಬೇರೆ ಥರ ಪ್ರಾಬ್ಲಮ್ಸು ನಾವು ಅನುಭವಿಸ್ಬಾರ್ದು ಅಂತ ಒಂದು ಕಾರಣಕ್ಕೆ ಹಿಂದಿನ ಕಾಲದಿಂದಲೂ ಈಗಲೂ ಸಹ ಮನೆಗಳಲ್ಲಿ ಏನಾದ್ರು ದೊಡ್ಡೋರಿದ್ದರೆ, ಅಜ್ಜಿದಿರಿದ್ದರೆ ಬಟ್ಟೆನ ತೆಗೆದು ಹೊರಗಡೆ ಹಾಕು ನಾಳೆ ಅಂತ ಹೇಳಿರೋದನ್ನ ನಾವು ನೋಡಿರ್ತೀವಿ. ಹಾಗಾಗಿ ಬಟ್ಟೆಗಳನ್ನ ಒಣಗಿಸ್ಬಾರ್ದು, ಒಗಿಬಾರ್ದು, ಓಕೆನಾ? ಇದು ಸಹ ಲಕ್ಷ್ಮಿಗೆ ಇಷ್ಟ ಆಗದೇ ಇರುವಂಥ ಒಂದು ಕೆಲಸ ಅಂತಲೇ ಹೇಳ್ಬೋದು. ಆರ್ಥಿಕ ಪರಿಸ್ಥಿತಿಗೆ ಅತಿ ಬೇಗ ಗುರಿ ಆಗುವಂಥ ಒಂದು ಕೆಲಸ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಅಮೌಂಟ್ ಅಂದರೆ ಹಣಕಾಸು ಅತಿ ಬೇಗ ನೀವು ಕೆಳಗಡೆ ಬೀಳೋದಕ್ಕೆ ಕಾರಣ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಬೇರೆ ಲಕ್ಷ್ಮೀ ವಾರಗಳಾಗಿರ್ಬೋದು. ಲೈಟ್ ಹಾಕಿದ್ಮೇಲೆ ಮುಸ್ಸಂಜೆ ಟೈಮಲ್ಲಿ ಬೇರೆಯವರಿಗೆ ಹಣನ ಕೊಡಬಾರ್ದು. ಕೊಟ್ಟರೆ ನೀವು ಹೇಗೆ ಕೊಟ್ಟಿರ್ತೀರೋ ಹಾಗೆ ಮನೆ ಪೂರ್ತಿ ಖಾಲಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಒಂದು ಟೈಮಲ್ಲಿ ನೀವು ಕೊಡೋದಕ್ಕೆ ಹೋಗಬಾರ್ದು, ಓಕೆನಾ? ಈ ಒಂದು ಈ ಒಂದು ಮಾತನ್ನ ತಲೆಯಲ್ಲಿಟ್ಕೊ, ತುಂಬ ಒಳ್ಳೆಯದು. Thank you.